ನಮಸ್ಕಾರ, ನಾನು ಸುರೇಶ್ ನಾಯ್ಕ್, ದೇವದುರ್ಗ ಯುವ ಕಾಂಗ್ರೆಸ್ ಮುಖಂಡರು. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ನಿನ್ನೆ ದೇವದುರ್ಗ PC ಮೇಲೆ IBನಲ್ಲಿ ಹಲ್ಲೆ ಆಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿದೆ. ಕಾರಣ ಯಾರು ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡ್ರೆ, ದೇವದುರ್ಗದ ಶಾಸಕರಾದ ಕರೆಮ್ಮ ಜಿ ನಾಯ್ಕ್ ಅವರ ಮಗ ಸಂತೋಷ್ ಹಾಗೂ ಅವರ ಬೆಂಬಲಿಗರು ಸೇರಿ ಹಲ್ಲೆ ಮಾಡಿದ್ದಾರೆ. ಕಾನೂನು ಪ್ರಕಾರ ಯಾರು ಯಾರ ಮೇಲೆ ಹಲ್ಲೆ ಮಾಡೋದು ಸಂವಿಧಾನದಲ್ಲಿ ಇರುವುದಿಲ್ಲ. ಇವರು ಸಂವಿಧಾನ ಗೊತ್ತಿದ್ದರೆ ಈ ಥರ ಮಾಡಲ್ಲ ಅಂತ ನನ್ನ ಅನಿಸಿಕೆ. ಅದಾದ ನಂತರ ರಾತ್ರಿ ಮೊನ್ನೆ ಶಾಸಕರು ಪೊಲೀಸ್ ಸ್ಟೇಷನ್ ಮುಂದೆ ಹೋಗಿ ಧರಣಿ ಕೂತ್ಕೊಂತಾರೆ. ಕೂತ್ಕೊಂಡು ಹೇಳ್ತಾರೆ, ನಾನು ಮಟ್ಕ ಆಡಿಸಲ್ಲ, ಮಟ್ಕ ಆಡಿಸಿದ್ರೆ ಕಂಡು ಬಂದರೆ ತೋರಿಸಿ, ನಾನು ಅದನ್ನು ಇದು ಮಾಡ್ತೀನಿ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಕರೆಮ್ಮ ನಾಯ್ಕ ಅವರೇ, ದೇವದುರ್ಗದಲ್ಲಿ ಮಟಕ ರಾಜಾರೋಷವಾಗಿ ನಡೀತಿದೆ ಹಾಗೂ ಇಸ್ಪಟ್ ಕೂಡ ಅದೇ ಥರ ನಡೀತಿದೆ. ಇನ್ನೊಂದೇನೆಂದರೆ ಗಾಂಜಾ ಮಾರಾಟ ಕೂಡ ಸಾಗ್ತಾಯಿದೆ. ಇವತ್ತಿನ ಯುವಕರೆಲ್ಲ ಗಾಂಜಾಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು? ನೀವು ಹೇಳ್ತೀರಿ ಪೊಲೀಸರಂತ. ಅಲ್ಲ, ನಾನು ಹೇಳ್ತೀನಿ, ನೀವು ಶಾಸಕರು, ನೀವೇ ಇದಕ್ಕೆ ಕಾರಣ ಅಂತ ನಾನು ಓಪನ್ ಆಗಿ ಹೇಳ್ತಿದ್ದೀನಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಮುಂಚೆ ನೀವು ಎಲೆಕ್ಷನ್ ಮುಂಚೆ ನಿಮ್ಮ ಇಬ್ಬರು ಮಕ್ಕಳ ಮೇಲೆ ಆಣೆ ಪ್ರಮಾಣ ಮಾಡಿ ಹೇಳ್ತಿದ್ರಿ, ನಾನು ಶಾಸಕರಾದ ಮೇಲೆ ಎಲ್ಲನೂ ನಾನು ಬಂದ್ ಮಾಡ್ತೀನಿ, ನನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನಗೆ ಅಧಿಕಾರ ಕೊಡ್ರಿ ಅಂತ ಹೇಳ್ತಿದ್ರಿ. ಅದಾದಮೇಲೆ ಎಲೆಕ್ಷನ್ ಆಯಿತು. ಎಲೆಕ್ಷನ್ ಆದಮೇಲೆ ಶಾಸಕರು ಆದ್ರಿ. 8 ತಿಂಗಳಾಯಿತು, ಇದುವರೆಗೂ ಯಾವ ಅನಧಿಕೃತ ಚಟುವಟಿಕೆ ನಿಂತಿಲ್ಲ, ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ನೀವೇ. ಯಾಕಂದರೆ ಮಟಕ ಬರೆಯೋರು ನಿನ್ನಿಂದನೇ ಇರ್ತಾರೆ, ನಿಮ್ಮಿಂದನೇ ಇರೋದು. ನೀವೇ ಅದಕ್ಕೆ ಪ್ರಚೋದನೆ ಕೊಡ್ತಾ ಇದ್ದೀರಿ. ಇವತ್ತು ನೀವು ಧರಣಿ ಕುತ್ಕೊಂಡಾಗ ಹೇಳ್ತೀರಿ, PI ಬೆಳಗಾರೆ ಒಟ್ಟಿಗೆ ಇರಬಾರ್ದು ಅಂತ ಹೇಳ್ತೀರಿ. ಯಾಕೆ ಅಷ್ಟೊಂದು ಗುಂಡಗಿರಿ ಮಾಡ್ತೀರಾ ನೀವು? ಪೊಲೀಸರ ಮ್ಯಾಗ ಹಲ್ಲೆ ಮಾಡಿದ್ದೀರಿ. ಅದಾದಮೇಲೆ ಹೇಳ್ತೀರಿ ಅವನು ಹೀರೋ ಆಗಿದ್ದಾನೆ ಅಂತ ಹೇಳ್ತೀರಿ. ಪೊಲೀಸ್ ಯಾವಾಗಲೂ ಹೀರೋ ರೀ, ನೀವು ತಿಳ್ಕೊರಿ. ಒಬ್ಬ PAಗೋಸ್ಕರ, ನಿಮ್ಮ ಮಗನಿಗೋಸ್ಕರ ನೀವು ಧರಣಿ ಮಾಡ್ತೀರಲ್ಲ, ಎಷ್ಟು ಮಟ್ಟಿಗೆ ಸರಿ ಇದೆ ಹೇಳಿ? ಅದಾದಮೇಲೆ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳ್ತೀರಿ. ಸರ್ಕಾರ ರಾಜ್ಯದಲ್ಲಿ ನಮ್ಮ ಸರ್ಕಾರ ಎಲ್ರಿಗೂ ಏನೇನು ಕೊಡಬೇಕು ಸಾಮಾಜಿಕ ನ್ಯಾಯ ಕೊಡ್ತಾ ಇದೆ. ನೀವು JDSನವರು BJPಯವರ ಜೊತೆ ಸೇರಿಕೊಂಡು ಇವತ್ತು ಸರ್ಕಾರಕ್ಕೆ ನೀವು ಕೆಟ್ಟ ಹೆಸರು ಬರೆದು ಧಿಕ್ಕಾರ ಧಿಕ್ಕಾರ ಅಂತ ಕೂಗ್ತಿರಲ್ಲ, ನಿಮಗೆ ಏನಾದರೂ ಪ್ರಜ್ಞೆ ಇದೆನಾ? ನೀವು ಹೇಳಿ, ಯಾವ ಚಟುವಟಿಕೆ ನಿಲ್ಲಿಸಿದ್ರಿ ಹೇಳ್ರಿ ನೀವು? ಮಟ್ಕ ನಿಂತಿದೆ? ಇಲ್ಲ. ಜೂಜು ನಿಂತಿದೆ? ಇಲ್ಲ. ಉಸುಗೊಡೆಯೋದು ನಿಂತಿದೆ? ಇಲ್ಲ. ಎಲ್ಲ ನಿಮ್ಮ ಜನನೇ ಮಾಡ್ತಾ ಇರೋದು. ಅದಾದಮೇಲೆ ನಿಮ್ಮ ಪಕ್ಷದಲ್ಲಿ ಎಲ್ಲರೂ 307, 302ದಲ್ಲಿ ಕೇಸಲ್ಲಿ ಇರೋರು ಎಲ್ಲರೂ ಪೆರೋಲ್ ಮೇಲೆ, ಬೇಲ್ ಮೇಲೆ ಇರೋರು. ಅದು ಗೊತ್ತಿಲ್ಲ ಅನ್ಕೊಂತೀರ ದೇವದುರ್ಗ ಜನಕ್ಕೆ? ನೀವು ಮಾಡ್ತಕ್ಕಿರ್ತಕ್ಕಂಥದ್ದು ಅವ್ಯವಹಾರ ಕೆಲಸ ಎಲ್ಲನೂ ಇಲ್ಲಿಗಲ್ ಕೆಲಸನೇ. ಒಂದೊಂದಾಗಿ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ. ಇದನ್ನು ನಮ್ಮ ಸರ್ಕಾರಕ್ಕೆ ನೀವು ಮಾತಾಡಿ ಧಿಕ್ಕಾರಕ್ಕೆ ಹೋಗಿದ್ದೀರಲ್ಲ, ನಾನು CM ಸಾಹೇಬರಿಗೆ ಮತ್ತು DK Shivakumar ಸಾಹೇಬರಿಗೆ ಗಮನಕ್ಕೆ ತರ್ತೀನಿ ಇದು ಇಲ್ಲಿ ಏನೇನು ಆಗ್ತಿದೆ, ಏನೇನಿಲ್ಲ ಅಂತ. ಸುಮ್ಮನೆ ಸುಮ್ಮನೆ ನೀವು ಅಪಪ್ರಚಾರ ಮಾಡಿ ಪೊಲೀಸರ ಮೇಲೆ ಗೂಬೆ ಕೂಡಿಸ್ತೀರಿ. ಮತ್ತು ಹೇಳ್ತೀರಿ ನೀವು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ಹೇಳ್ತೀರಿ. ಯಾರು ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ನಿಮಗೆ? ನೀವು MLA ಇದ್ದೀರಿ, ನಿಮ್ಗೆ ಉದ್ದೇಶಪೂರ್ವಕವಾಗಿ ಯಾರು ಮಾಡಿದ್ದಾರೆ? ನೀವು ಪ್ರೈವೇಟ್ ತನಿಖೆ ಮಾಡಿಸಿ, ತನಿಖೆ ಮಾಡಿಸಿ ಹೇಳಿ ನೀವು ಸಾರ್ವಜನಿಕರ ಮುಂದೆ. ಅದು ಬಿಟ್ಟು ಪೊಲೀಸ್ ಸ್ಟೇಷನ್ ಮುಂದೆ ನೀವು ಧರಣಿ ಮಾಡಿ, ಒಬ್ಬ PAಗೋಸ್ಕರ ನೀವು ರಾತ್ರಿ ಹಗಲೆಲ್ಲ ಅಲ್ಲಿ ಕೂತ್ಕೊಂಡು ನ್ಯೂಸಸ್ ಕ್ರಿಯೇಟ್ ಮಾಡಿ ನೀವು, ಇದು ಸರಿಯಲ್ಲ. ನಾನು ನಾಳೆ ಹೋಮ್ ಮಿನಿಸ್ಟ್ರು ಮತ್ತು DK Shivakumar ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ ಗಮನಕ್ಕೆ ತರ್ತೀನಿ. ಈ ಥರ ಗುಂಡಾಗಿರಿ ನಡೆಯಲ್ಲ. ಗುಂಡಾಗಿರಿ ಮಾಡಿದವರು ಎಲ್ಲೆಲ್ಲೋ ಹೋಗಿದ್ದಾರೆ, ಹಿಂದೆನೂ ಹೋಗಿದ್ದಾರೆ, ಮುಂದೆನೂ ಹೋಗಿದ್ದಾರೆ. ನೀವು ಗುಂಡಾಗಿರಿ ಮಾಡ್ತೀರ ಅಂತಂದರೆ ದೇವದುರ್ಗ ಜನತೆಗೆ ನೀವೇನು ಉತ್ತರ ಕೊಡ್ತೀರಿ ನೀವು ಹೇಳಿ? ಬರ್ರಿ, ಬಹಿರಂಗ ಸವಾಲಿಗೆ ಬರ್ರಿ ನೀವು. ನಾನು ಕೇಳ್ತೀನಿ ನಿಮಗೆ. ನಿಮಗೆ ಸ್ವಲ್ಪ ಆದರೂ ಜವಾಬ್ದಾರಿ ಇದ್ದರೆ ಜವಾಬ್ದಾರಿತವಾಗಿ ನಡ್ಕೊಳ್ರಿ. ಅದು ಬಿಟ್ಟು ನೀವು ಸರ್ಕಾರಕ್ಕಾಗಲಿ, ನೀವು ಇನ್ನೊಬ್ರಿಗೆ ಆಗಲಿ ನೀವು ಮಾತಾಡೋದು ಬಿಟ್ಟು ಅದನ್ನು ನೀವು ಕಾನೂನು ಪ್ರಕಾರ ನೀವು ಕೈಗೆ ತೊಗೊಂಡು ನೀವು ಇದು ಮಾಡ್ತೀವಿ ಅಂದರೆ ನಾವು ಕೇಳಲ್ಲ. ನಾವಂದರೆ ಜನಗಳು ಕೇಳಲ್ಲ. ದೇವದುರ್ಗ ಜನತೆ ನಿಮ್ಗೆ MLA ಮಾಡಿ ಕಳಿಸಿದಾರೆ ಅಂದರೆ ಒಳ್ಳೆ ಕೆಲಸ ಮಾಡೋಕ್ಕೆ, ಈ ಥರ ಜೂಜಾಡೋಕ್ಕೆ ಸಪೋರ್ಟ್ ಮಾಡೋಕ್ಕೆ ಅಲ್ಲ. ಇದನ್ನು ನೀವು ಅರ್ಥಕೊಂಡ್ಗೇಸಿ ಸರಿಯಾಗಿ ಕೆಲಸ ಮಾಡಿರಿ. ಇಲ್ಲಾಂದರೆ ತಕ್ಷಣ ರಾಜೀನಾಮೆ ಕೊಟ್ಟೋಗ್ರಿ. ನೀವು ಮಾಡೋಕ್ಕಾಗಿಲ್ಲ ಅಂದರೆ ಮಾಡೋರು ಬೇರೆ ಬರ್ತಾರೆ ಮುಂದೆ.